ವಿದ್ಯುತ್ ತಂತಿ ಹರಿದು ಬಿದ್ದು ಇಬ್ಬರ ದಾರುಣ ಸಾವು. ತೇರದಾಳ ನಗರದ ದಾಸರಮಡ್ಡಿ ಏರಿಯಾದಲ್ಲಿ ಘಟನೆ. ಘಟನಾ ಸ್ಥಳಕ್ಕೆ ಸಿಪಿಐ ಮಲ್ಲಪ್ಪ ಮಡ್ಡಿ ಭೇಟಿ, ಪರಿಶೀಲನೆ. ಎಸ್, ಬಾಗಲಕೋಟೆ ಜಿಲ್ಲೆ ತೇರದಾಳ ನಗರದ ದಾಸರಮಡ್ಡಿ ಏರಿಯಾದಲ್ಲಿ ವಿದ್ಯುತ್ ತಂತಿ ಹರಿದು ಬಿದ್ದು ಇಬ್ಬರು ಮೃತಪಟ್ಟ ಘಟನೆ ನಡೆದಿದೆ. ಇಪ್ಪತ್ತೈದು ವರ್ಷದ ಸಂತೋಷ್ ಸುಣಗಾರ್ ಹಾಗೂ ನಲವತ್ತೆರಡು ವರ್ಷದ ಶೋಭಾ ಹುಳ್ಳೆನ್ನವರ್ ಮೃತ ದುರ್ದೈವಿಗಳಾಗಿದ್ದಾರೆ. ಸ್ಥಳದಲ್ಲಿ ಸಂಬಂಧಿಕರ ಆಕ್ರಂದನ ಇದೀಗ ಮುಗಿಲು ಮುಟ್ಟಿದೆ. ಮೃತ ಶೋಭಾ ಬೆಳಗಾವಿ ಜಿಲ್ಲೆ ಬೆನ್ನಾಳ ಮೂಲದವರು. ಮೃತ ಸಂತೋಷ್ಗೆ ಶೋಭಾ ಅವರ ಪುತ್ರಿ ಜೊತೆ ಮದುವೆ ನಿಶ್ಚಯವಾಗಿತ್ತು. ಇನ್ನು ಎರಡು ದಿನದಲ್ಲಿ ಶೋಭಾ ಪುತ್ರಿ ಮತ್ತು ಸಂತೋಷ್ ನಡುವೆ ಮದುವೆ ನಡಿಬೇಕಾಗಿತ್ತು. ಆದರೆ ವಿಧಿಯಾಟನೆ ಬೇರೆಯಾಗಿದೆ. ಸಂತೋಷ್ ಹಾಗೂ ಶೋಭಾ ಇದೀಗ ಮೃತಪಟ್ಟಿದ್ದಾರೆ. ದಾಸರಮಡ್ಡಿಯಲ್ಲಿ ಇವತ್ತು ದುರ್ಗಾದೇವಿ ಜಾತ್ರೆ ನಡೀತಾ ಇತ್ತು. ಜಾತ್ರೆಗಾಗಿ ಬಾವಿ ಅಳಿಯನ ಮನೆಗೆ ಬಂದಂಥ ಅತ್ತೆ ಶೋಭಾ ಮನೆ ಒಳಗೆ ಇದ್ದಾಗ ಹರಿದು ಬಿದ್ದಂಥ ವಿದ್ಯುತ್ ಮುಖ್ಯ ತಂತಿ ಏನಾಯಿತು ಅಂತ ಹೊರಗಡೆ ಬಂದಾಗ ನಡೆದಂಥ ಈ ದುರ್ಘಟನೆ ಅಸಮರ್ಪಕ ತಂತಿ ಜೋಡಣೆಯ ದುರ್ಘಟನೆಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆಯೂ ಕೂಡ ಇದೇ ರೀತಿ ತಂತಿ ಹರಿದು ಬಿದ್ದಿತ್ತು. ಹೆಸ್ಕಾಂ ಅಧಿಕಾರಿಗಳಿಗೆ ತಿಳಿಸಿದ್ವಿ, ಆದರೂ ಸಮರ್ಪಕ ತಂತಿ ಜೋಡಣೆ ಆಗಿರಲಿಲ್ಲ ಅಂತ ದೂರಿದ್ದಾರೆ. ಇದೀಗ ಎರಡು ಜೀವ ಬಲಿಯಾದಂತಾಗಿದೆ. ಘಟನೆಗೆ ಕಾರಣ ಹೆಸ್ಕಾಂ ಅಧಿಕಾರಿಗಳೇ ಅಂತ ಸ್ಥಳೀಯರು ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಲಕ್ಷ ಲಕ್ಷ ಪರಿಹಾರ ಕೊಡ್ತಾರೆ, ಆದರೆ ಜೀವ ಕೊಡೋಕ್ಕೆ ಆಗತ್ತಾ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಸಾರ್ವಜನಿಕರು. ತೇರದಾಳ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೃತದೇಹಗಳ ರವಾನೆ ಮಾಡಲಾಗಿದೆ. ಇದು ಬಾಗಲಕೋಟೆ ಜಿಲ್ಲೆ ತೇರದಾಳ ನಗರದ ದಾಸರಮಡ್ಡಿಯಲ್ಲಿ ನಡೆದಂಥ ಈ ಘಟನೆ. AGASTYA TIMES ಸದಾ ನಿಮ್ಮೊಂದಿಗೆ.
ನಗರದಾಗ ದಾಸರಮಡ್ಡಿ ರೀ, ಇವತ್ತು ಜಾತ್ರೆ ರೀ. ಆಮೇಲೆ ಇಲ್ಲಿ ಮೇನ್ ಲೈನ್ ಹರಿದೋತ್ರಿ. ಏ ಇದನ್ನ ಇದ್ರ ಒಂದು ಆರು ತಿಂಗಳಿಂದ ನಾ ಮೀಡಿಯಾದವ್ರಿಗೆ ತಿಳಿಸೀನಿ ರೀ. ಅವ್ರು ಇಲ್ರಿ, ನಾ ಅವ್ರು ಕ ತಿಳಿಸ್ಬೇಡ್ರಿ ತಂದ್ರು ರೀ ಎಸ್ಕಾಮ್ದವ್ರು. ಇದು ಪೂರಾ ನೆಗ್ಲೆಕ್ಟ್ ರೀ. ಈ ಮೂರ್ನಾಲ್ಕು ಸಲ ಕಟ್ಟಾಗಿ ಬಿದ್ರೂ ಇವ್ರು ಇವ್ರು ಯಾರೂ ನೆಗ್ಲೆಕ್ಟ್ ಮಾಡಿರಿ. ಅದು ಸಮಸ್ಯೆ ನಾವು ಮುಂದೆ ಅವ್ರಿಗೆ ಫೋನ್ ಹಚ್ಚಿ, ಸರ್ ಹಿಂಗೆ ಕಟ್ ಆಗೈತೆ ರೀ, ನೀವು ಇದಕ್ಕೆ ಶಿಫ್ಟ್ ಶಿಫ್ಟ್ ಬೇರೆ ಕಡೆ ಶಿಫ್ಟ್ ಮಾಡ್ರಿ ಅಂದರು ನಾವು ಮಾಡ್ತೇವೆ ಅಂತೇಳಿ ಮತ್ತು ಅವ್ರು ಪ್ರೊಸೆಸ್ ಮಾಡಲಿಲ್ಲ ರೀ. ಇದು ತೋಟ ಲೈನ್ ರೀ, ಅದು ಈ ಪ್ಲಾಟ್ದಾಗ ಹಾಕ್ಯಾರ ಅವ್ರು, ತಮ್ದಾಟ್ ಲೈನ್ ರೀ. ಇದು ಮೂರ್ನಾಲ್ಕು ಸಲ ಕಟ್ಟಾಗಿ ಬಿದ್ರು ಈ ಈ ಇವತ್ತು ಇಬ್ರು ಡೆತ್ ಆಗ್ಯಾರ ರೀ, ಒಬ್ರು ಸೀರಿಯಸ್ ಅದಾರ ಪೇಷಂಟ್. ಡೆತ್ ಆದವ್ರು ಒಬ್ಬ ಸಂತೋಷ್ ಸುನಗಾರ್ ರೀ, ಆಮೇಲೆ ಒಬ್ರ ಜಾತ್ರೆಗೆ ಬಂದ ಹೆಣ್ಮಗಳು ರೀ. ಆ ಹುಡುಗನ ಶುಕ್ರವಾರ ಮದುವೆ ಐತ್ರಿ ಇಷ್ಟು. ಆಮೇಲೆ ರೀ ಇದ್ರ ಇದ್ರ ಬಗ್ಗೆ ನಾಲ್ಕೈದು ಸಲ ಗಮನಕ್ಕೆ ತಂದ್ರೂ ಅವ್ರು ನೆಗ್ಲೆಕ್ಟ್ ಮಾಡ್ಯಾರ ರೀ. ಇದ್ರ ಇದ್ರ ನೇರ ಹೊಣೆಗಾರ ಕೆ ಬಿ ಅವ್ರು. ಇದ್ರ ಇದ್ರ ಪರಿಹಾರ ಅಂತೂ ಈ ಹತ್ತು ಲಕ್ಷ ಕೊಡ್ಬೋದು, ಇಪ್ಪತ್ತು ಲಕ್ಷ ಕೊಡ್ಬೋದು ರೀ, ಆದ್ರೆ ಜೀವ ಯಾರು ಕೊಡ್ತಾರೆ ರೀ? ಇದಕ್ಕೆ ನೇರ ಹೊಣೆಗಾರ ಕೆ ಬಿ ಅವ್ರು ರೀ, ಎಸ್ಕಾಮ್ದವ್ರ. ಇವ್ರಿಗೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು ರೀ. ಇದು ನನ್ನ ಅಭಿಪ್ರಾಯ ರೀ, ನಮ್ಮ ಸಮಾಜದವ್ರ ನಿರ್ಣಯ ಇರೋದು.